ಎಷ್ಟೇ ಸಂಬಂಧಗಳೊಂದಿಗೆ ಬೆರೆತು ಜೀವನ ನಡೆಸುತ್ತಿದ್ದರೋ ದುಡ್ಡು ಎಂಬುದು ಇಲ್ಲದವರು ಎಲ್ಲರೂ ಇದ್ದರೋ ಅನಾಥ. ಎಷ್ಟೊಂದು ದುಷ್ಟ ಕಾರ್ಯಗಳನ್ನು ಮಾಡುತ್ತಾ ಜೀವನ ನಡೆಸುವವರ ಹತ್ತಿರ ದುಡ್ಡು ಎಂಬುದು ಇದ್ದರೆ ಅವರ ನಡೆ ಸುಸಂಸ್ಕೃತ. ಎಷ್ಟೇ ಸದ್ಗುಣ, ಸಂಪನ್ನ, ಸನ್ನಡತೆ, ಒಳ್ಳೆಯತನ ಇದ್ದರೂ ದುಡ್ಡು ಎಂಬುದು ಇಲ್ಲದವನು ತೋರುವ ನಿಜವಾದ ಪ್ರೀತಿ ವ್ಯರ್ಥ. ಎಷ್ಟೊಂದು ದುರ್ಗುಣ, ದುರಾಲೋಚನೆ, ಕೆಟ್ಟತನ, ದುಡ್ಡು ತುಂಬಿ ತುಳುಕುತ್ತಿರುವವರು ತೋರುವ ನಾಟಕದ ಪ್ರೀತಿಯೆಲ್ಲ ಬರೀ ಸ್ವಾರ್ಥ. ಎಷ್ಟೇ ದುಡ್ಡಿನ ಖಜಾನೆ ಇದ್ದರೋ ಏನೂ ಇಲ್ಲದ ಬಿಕಾರಿಯಾದರೋ ಹಸಿದಾಗ ತಿನ್ನಲು ಬೇಕಿರುವುದು ಅನ್ನ. ಎಷ್ಟೇ ದುಡ್ಡಿದ್ದರೋ ಕಳೆದುಕೊಳ್ಳಲಾಗದು ಜನ್ಮ ಜನ್ಮಾಂತರಗಳ ಕೆಟ್ಟ ಕರ್ಮಗಳನ್ನ. ಎಷ್ಟೇ ದುಡ್ಡು ಸುರಿದರೋ ಮರಳಿ ತರಲಾಗದೋ ಸತ್ತು ಹೋದವರ ಪ್ರಾಣವನ್ನ. ಇದ ಅರಿತು ಭೇದ ಭಾವವ ಮರೆತು ಎಲ್ಲರೂ ಒಗ್ಗಟ್ಟಿನಿಂದ ಕೂಡಿ ಬಾಳಬೇಕು, ದೇವರು ಮೆಚ್ಚುವಂತೆ ಮನುಕುಲವನ್ನ. ಎಲ್ಲರೂ ಒಗ್ಗಟ್ಟಿನಿಂದ ಕೂಡಿ ಬಾಳಬೇಕು, ದೇವರು ಮೆಚ್ಚುವಂತೆ ಮನುಕುಲವನ್ನ. ದೇವರು ಮೆಚ್ಚುವಂತೆ ಮನುಕುಲವನ್ನ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ Arun tumkur ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನೆಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.